ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾ ಭೀ ಆರಾಮಿದ್ದೆ ನೋಡ್ರಿ. ಟೈಮ್ ಈಗ 11 ಗಂಟೆ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ಸಮೂ ಅಂತೂ ಸಾಲಿ ಹೋಗ್ಯಾನ್ರಿ. ಇವತ್ತು ಶನಿವಾರ ಜಲ್ದಿನೇ ಬರ್ತಾನೆ 1 ಗಂಟೆ ಅಷ್ಟೊತ್ತಿಗೆ. ನಮ್ಮ ಸಮೃದ್ಧಿ ಮಕ್ಕೊಂಡಾಳ. ಅವ್ವ ಸಮೃದ್ಧಿ ತುಗುಲ್ಗತ್ತಾಡ್ರಿ ಜೋಳ್ಗಿದಾಗ. ನಾನು ಇವತ್ತು ಸೂಪರ್ ಆಗಿರೋಂಥ ಒಂದು evening snacks ಮಾಡಕತ್ತೀನಿ ರೀ. ಅದು ಭೀ ಅಕ್ಕಿ ಹಿಟ್ಟ ಮತ್ತು ಗೋಧಿ ಹಿಟ್ಟು ಬಳಸಿ snacks ಮಾಡಕತ್ತೀನಿ ರೀ. ಸೂಪರಾಗಿರ್ತದೆ. ನಮ್ಮ ಸಮು ಬರೋಷ್ಟೊತ್ತಿಗೆ ಮಾಡ್ತೀನಿ ರೀ. ಯಾಕಂದ್ರೆ ನಮ್ಮ ಸಮು ಫುಲ್ ಖುಷಿ ಅದಂದ್ರೆ ಆ ರೀತಿ ಏನಾರ ಮಾಡಿಕೊಟ್ರೆ ಅದಕ್ಕೆ ಸಮನ್ ಸಲುವಾಗಿ ಒಂದು evening snacks ಮಾಡಕತ್ತೀನಿ. ಬರ್ರಿ ಯಾವ ರೀತಿ ಮಾಡೋದಂತ ಹೇಳಿ ನೋಡಮ್ರಿ. ಅದಕ್ಕಿಂತ ಮೊದಲ ನಮ್ಮ ಮನ್ಯಾಗ ಒಂದು ಸಣ್ಣ ಸಣ್ಣ ಬೆಕ್ಕಿನ ಮರಿಗಳು ಬಂದಾವ್ರಿ. ಯಾವ ರೀತಿ ಅದಾವಂತ ತೋರಿಸ್ತೀನಿ ಬರ್ರಿ. ರೀ ನಮ್ಮ ಪುಟಾಣಿ ಬೆಕ್ಕಿನ ಮರಿಗಳು ನೋಡ್ರಿ. ನೋಡ್ರಿ ಚಂದ ಅವರಿ, ಸಣ್ಣ ಅವರಿ ಎರಡು ಮರಿಗಳ. ಇದು ಅದ್ರ ತಾಯಿ ರೀ. ಇವೆರಡು ಅದ್ರ ಮಕ್ಕಳು ನೋಡ್ರಿ ಮಕ್ಕೊಂಡವ್ರಿ ಈಗ ಮೂರು. ಈಗ ಹಾಲು ಕುಡ್ದಾವ. ಹಾಲು ಕುಡ್ದು ಮತ್ತೊಂದು ಸ್ವಲ್ಪ ಸುಸ್ಲ ಮಾಡಿದೇವ್ರಿ ಮುಂಜಾನೆ ಅವಲಕ್ಕಿ ಸುಸ್ಲ. ಅಲ್ಲಿ ನೋಡ್ರಿ ಪ್ಲೇಟ್ನ್ಯಾಗ ಅವಲಕ್ಕಿ ಸುಸ್ಲ ತಿಂದವ. ತಿಂದ ಆರಾಮಾಗಿ ನಿದ್ದೆ ಹೊಡ್ಲಿಕ್ಕಿತ್ತಾವ ನೋಡ್ರಿ ಮೂರು ಬೆಕ್ಕುಗಳು. ಎರಡು ಪುಟಾಣಿ ಬೆಕ್ಕುಗಳು, ಒಂದು ದೊಡ್ಡ ಬೆಕ್ಕ ಮಕ್ಕೊಂಬಿಟ್ಟ ನೋಡ್ರಿ. ಈಗ
ಈಗ ನೋಡ್ರಿ ಒಲೆ ಅಂತ್ರ ಉರಿ ಹಚ್ಚೀನ್ರಿ. ಅದ್ರ ಮೇಲೆ ಒಂದು ಸಣ್ಣದ ಕಡಾಯ ಪ್ಲೇಟ್ ಇಟ್ಟೀನ್ರಿ. ಈಗ ಅದಕ್ಕೆ ನೀರು ಹಾಕೋತೀನಿ ರೀ. ಸ್ವಲ್ಪ ನೀರು ಹಾಕೊಂಡೇನ್ರಿ. ಈಗ ಈ ನೀರಿಗೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಗಾಳಿ ನೋಡ್ರಿ ಎಷ್ಟು ಜೋರಾಗಿ. ಒಂದು ಅರ್ಧ ಚಮಚ ಜೀರಿಗೆ ಕಾಳ್ರಿ, ರುಚಿಗೆ ತಕ್ಕಷ್ಟ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟ ಉಪ್ಪು ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ ಖಾರದ ಪುಡಿ. ಸ್ವಲ್ಪ ಸ್ವಲ್ಪ ಖಾರ ಜಾಸ್ತಿ ಹಾಕಿಲ್ಲ, ಯಾಕಂದ್ರೆ ಮಕ್ಕಳು ತಿಂತಾರ್ರಿ, ಅದಕ್ಕೆ ಸ್ವಲ್ಪ ಹಾಕೀನಿ. ಒಂದು ಚಮಚ ಆಗುವಷ್ಟು ಅಡ್ಗೆ ಎಣ್ಣೆ. ನೀವು ಬೇಕಂದ್ರೆ ತುಪ್ಪನೂ ಹಾಕ್ಬೋದು. ನಾನಿಲ್ಲಿ ತುಪ್ಪ ಐತ್ರಿ, ಆದರೂ ನಾನು ತುಪ್ಪ ಹಾಕಿಲ್ರಿ, ಎಣ್ಣೆ ಹಾಕೀನಿ ರೀ. ಯಾಕಂದ್ರೆ ಎಲ್ಲರೂ ತುಪ್ಪ ಇಷ್ಟಪಡಂಗಿಲ್ಲ. ನನಗೆ ತುಪ್ಪ ಜಾಸ್ತಿ ಇಷ್ಟ ಇಲ್ರಿ. ಉಣ್ತೀನಿ ಆದ್ರೆ ಅಷ್ಟಕ್ಕಷ್ಟೇ ರೀ. ಅಂದ್ರೆ ಹೋಳ್ಗೆ ಒಳಗೆ, ಸ್ವೀಟ್ ಅಡ್ಗೆ ಒಳಗೆ ಅಷ್ಟ ತುಪ್ಪ ಇಷ್ಟ ರೀ ನನಗೆ. ಈ ರೀತಿ ಏನಾದರೂ ಖಾರ ಖಾರವಾಗಿ ಮಾಡಕತ್ರ ತುಪ್ಪ ಇಷ್ಟಪಡಲ್ರಿ ನಾನು. ಹಾಗಾಗಿ ನಾನು ತುಪ್ಪ ಹಾಕ್ಲಿಲ್ರಿ. ನೀವು ತುಪ್ಪ ಇಷ್ಟಪಡೋರ ತುಪ್ಪನೂ ಹಾಕಿ ಮಾಡ್ಬೋದ್ರಿ ಇದು. ಈಗಿದ್ರಾಗ ನಾನಿಲ್ಲೇ ಒಂದು 2 ಚಮಚ ಆಗುವಷ್ಟ ಬಿಳಿ ಎಳ್ಳು ತೊಗೊಂಡೀನಿ ರೀ. ಇವು ಬಿಳಿ ಎಳ್ಳು ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಬೋದು, ಇಲ್ಕಂದ್ರೆ ಸ್ಕಿಪ್ ಮಾಡ್ಬೋದು. ಬಿಳಿ ಎಳ್ಳು ಒಂದು 2 ಚಮಚ ಹಾಕೀನಿ. ಈಗ ಇವ ನೀರ ಕುದಿ ಬರ್ಬೇಕ್ರಿ.
ಇದು ಬಂಡಿ ಅಂತೂ ರೊಟ್ಟಿ ಬಂಡಿ ರೀ. ಇದು ತೊಳೆದು ಬಿಟ್ಟ ತೊಗೊಂಡೀನಿ ರೀ ನಾನು ರೊಟ್ಟಿ ಬಂಡಿ. ಇಲ್ಲೇ ನಾನು ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ. ಇದನ್ನು ಜಲ್ದಿ ಹಿಡ್ಕೊಂಬಿಡಮ್ರಿ. ಜಲಡಿಗೆ ಮ್ಯಾಕೆ ಎತ್ತಂದ್ರೆ ಗಾಳಿ ಹಿಟ್ಟೆ ಹೋಗ್ಬಿಡ್ತದೆ ರೀ. ಅದಕ್ಕೆ ಸ್ವಲ್ಪ ಸೊಕಾಸ ಇದು ಮಾಡತ್ತೀನಿ ರೀ. ಚಾನಸ್ಕೊಂಬಿಡಮ್ರಿ ಇದು. ಮತ್ತು ಒಂದು ಸ್ವಲ್ಪ ಒಂದು ಮುಟ್ಗಿ ಅಂತಾರಲ್ರಿ, ಅಷ್ಟ ಅಷ್ಟ ಗೋಧಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಏನು ಜಾಸ್ತಿ ಇಲ್ರಿ. ಅಂದ್ರೆ 1 kg ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಪಾವು ಕಿಲೋ ಗೋಧಿ ಹಿಟ್ಟು ತೊಗೋಬೇಕ್ರಿ. ಇದಕ್ಕೆ snacks recipe ರೀ ಇದು. ನೋಡ್ರಿ, ನಾವು ಮನ್ಯಾಗ ಬೀಸಿದ ಗೋಧಿ ಹಿಟ್ಟು ಇದು. ಯಾಕಂದ್ರೆ ಅರ್ಸ್ಲಿಕ್ಕೆ ನೋಡ್ರಿ ಈ ರೀತಿ ಗೊಳ್ಳು ಬರ್ತದೆ ರೀ. ನಾವು ಮಾರ್ಕೆಟ್ನಾಗ ತಂದಿದ್ ಗೋಧಿ ಹಿಟ್ಟಿದ್ರೆ ಈ ರೀತಿ ಗೊಳ್ಳು ಬರಂಗಿಲ್ಲ ರೀ. ನಾವು ಗೊಳ್ಳ ಅಂತ ಕರಿತೇವ್ರಿ ಇದಕ್ಕೆ. ಈಗ ಎರಡು ಹಿಟ್ಟ ಮಿಕ್ಸ್ ಮಾಡ್ಕೊಂಬಿಡಮ್ರಿ, ಅಕ್ಕಿ ಹಿಟ್ಟ ಮತ್ತು ಗೋಧಿ ಹಿಟ್ಟು. ಈಗ ನೋಡ್ರಿ ಇವು ನೀರ ಕುದಿ ಬಂದವ್ರಿ. ಈಗ ಕುದಿ ಬಂದ ನೀರೇನವಲ್ರಿ ನೋಡ್ರಿ, ಚಂದ ಇದ್ರೊಳಗೆ ಖಾರ ಉಪ್ಪ ಎಲ್ಲ ಕುದೀತ್ರಿ ಇದಾಗ ನೋಡ್ರಿ. ಇಷ್ಟು ಚಂದ ಕುದ್ದವ್ರಿ ಖಾರ ಉಪ್ಪ ಅಂತ. ಈ ಖಾರ ಉಪ್ಪ ಕುದ್ದಿ ನೀರೇನವಲ್ರಿ, ಇದಕ್ಕೆ ಬಿಸಿ ನೀರನ್ನ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಎಣ್ಣೆ ಹಾಕಿರೋದ್ರಲ್ಲಿಂತ ಏನಾಗ್ತವ್ರಿ, ಕ್ರಿಸ್ಪಿಯಾಗಿ ಬರ್ತದೆ ನಾವು ಮಾಡೋ snacks. ಅದಕ್ಕೆ ಒಂದು ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕೀನಿ ನಾನು. ಇದಕ್ಕಿಂತ ಜಾಸ್ತಿ ಬೇಕಾದ್ರೂ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದ್ರಿ, ಬಿಸಿ ನೀರ. ನಾನು ಸಾಕು ಇಷ್ಟ ಬಿಸಿ ನೀರು ರೀ. ಈಗ ಇದ್ರೊಳಗೆ ಎಲ್ಲ ಮಸಾಲೆ ಅದಲ್ರಿ, ಖಾರ ಉಪ್ಪ, ಅದಕ್ಕೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಹಾಕೊಲತ್ತೀನಿ ನೋಡ್ರಿ. ಒಲಿ ಅಂತೂ ಉರಿ ಹತ್ತದ್ರಿ ಮಸ್ತ್ನಾಗಿ. ನೀರ ಇದಕ್ಕೆ ಹಾಕೋತೀನಿ ರೀ. ಈಗ ಇದನ್ನ ನಾದ್ಕೋತೀನಿ ರೀ.
ಈಗ ಮೊದ್ಲು ಇದು ಬಿಸಿ ನೀರೇನು ಹಾಕೊಂಡಿರ್ತೇವಲ್ರಿ, ಇದ್ರೊಳಗೆ ನಾದ್ಕೋಬೇಕ್ರಿ. ಆಮೇಲೆ ನಮಗೆ ಎಷ್ಟು ಬೇಕಾಗ್ತದೆ ನೋಡ್ರಿ, ಅಷ್ಟು ಬೇಕಂದ್ರೆ ನೀರನ್ನ ಹಾಕೋಬೋದ್ರಿ. ಇದು ಹಿಟ್ಟು ಆದದ್ ಮಾತ್ರ ಭಾಳ ಚಂದ ನಾದ್ಬೇಕ್ರಿ. ಎಷ್ಟು ನಾವ ಜಿಗಿಯಾಗಿ ನಾದ್ತೀವಿ ನೋಡ್ರಿ, ನಾವು ಮಾಡೋ snacks ನು ಅಷ್ಟ ಮಸ್ತಾಗಿ ಬರ್ತಾವ್ರಿ. ಹಿಟ್ಟಂತೂ ನಾದಾಗ್ಯದಲ್ರಿ. ಈಗ ಎಣ್ಣೆ ಹಾಕೊಳಮ್ರಿ ಇದಕ್ಕೆ ಬಿಸಿ ಅಲಕ್ಕ. ಜಾಸ್ತಿ ಎಣ್ಣೆನ ಹಾಕೊಳಲ್ರಿ, ಇಷ್ಟು ಹಾಕೊಂಡಿ ನೋಡ್ರಿ. ಈಗ ನಮ್ಮ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಮ್ರಿ. ಈಗ ನಾದಿಟ್ಟಿದ ಹಿಟ್ಟು ಏನದಲ್ರಿ, ಈಗ ಈ ರೀತಿ ಇನ್ನೊಂದು ಸ್ವಲ್ಪ ಕೈ ಒಳಗನ ಹಿಂಗ ಮಿದ್ದಮ್ರಿ. ಮಿದ್ದಿ ಈ ರೀತಿ ಒಂದು ಸ್ವಲ್ಪ ನಮಗೆ ಯಾವ ಸೈಜಿಗೆ ಬೇಕು ಮಾಡ್ಲಕ್ಕ. ನಾನು ಏನು ಮಾಡತ್ತೀನಿ ಅಂತ ಗೊತ್ತಾಗಿರ್ತೀರಿ. ಈಗ evening snacks ಅಂತಂದ್ರೆ ನಮಗೆ ತೆಳ್ಳಗೆ ಬೇಕಂದ್ರೆ, ಅಂದ್ರೆ ಸಣ್ಣ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಈ ರೀತಿ ಸಣ್ಣ ಸಣ್ಣನು ಮಾಡ್ಕೋಬೋದ್ರಿ. ಈಗ ನೋಡ್ರಿ, ನಮ್ಗೆ ಯಾವ ಸೈಜಿಗೆ ಬೇಕು, ದೊಡ್ಡ ಅಂದ್ರೆ ದೊಡ್ಡ, ಸಣ್ಣ ಅಂದ್ರೆ ಸಣ್ಣ. ಸಣ್ಣ ಮಕ್ಕಳು ಅಂತಂದ್ರೆ ಸಣ್ಣ ಇಷ್ಟಪಡ್ತಾರಲ್ರಿ, ಅದಕ್ಕೆ ಈ ರೀತಿ ಸಣ್ಣ ಮಾಡ್ಲತ್ತೀನಿ ರೀ. ಅಮ್ಮು ನಮ್ಮ ಸಮೃದ್ಧಿ ಮಕ್ಕೊಂಡು ನೋಡ್ರಿ. ಈಗ ಎದ್ದು ನೋಡ್ರಿ. ನೋಡ್ರಿ ಈ ಸೈಜಿಗೆ ಕಟ್ ಮಾಡ್ಲತ್ತೀನಿ ರೀ. ನಾವು ಹಿಟ್ಟ ಚಂದ ನಾದ್ರ ನೋಡ್ರಿ, ಎಲ್ಲಿ ಕಟ್ ಆಗಂಗಿಲ್ರಿ. ಓಮ ನೀವು ಸುಮ್ ಕೊಡಮ್ಮ. ಓ ಹಾಂ ಕುಂದ್ರಮ್ಮ. ಅದೇ ನಾವು ಮಾರ್ಕೆಟ್ನಾಗ ತರ್ಲಕ್ಕೆ ಹೋದ್ರ ಎಲ್ಲ ಸಿಕ್ಕಿ ಎಣ್ಣೆ ಫ್ರೈ ಮಾಡಿರ್ತಾರೆ, ಅದ್ರೊಳಗೆ ಫ್ರೆಶ್ನು ಇರಲ್ರಿ ಅವು, ಏನು ಮಾಡಿರ್ತಾರೋ ಎನ್ಸಿದ್ದು. ಆದ್ರೆ ನಾವು ಮನೆಯೊಳಗೆ ಮಾಡ್ಕೊಟ್ರೆ ಒಂದು ತಿಂಗಳ ತನಕನೂ ಸ್ಟೋರ್ ಮಾಡಿರ್ಬೋದು ರೀ. ಮತ್ತು ನಾವು ಪ್ಯೂರ್ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೋದು ರೀ. ಅಲ್ಲೆಲ್ಲ ಫ್ರೈ ಮಾಡಿದ ಎಣ್ಣೆ ಒಳಗನ ಫ್ರೈ ಮಾಡಿರ್ತಾರೆ ರೀ. ಮಕ್ಕಳಿಗೆ ಆರೋಗ್ಯಕ್ಕೂ ಚಲೋ ಅದಲ್ಲ. ಅದೇ ನಾವು ಈ ರೀತಿ ಮನೆಯೊಳಗೆ ಸ್ವಲ್ಪ ಟೈಮ್ ಸಿಕ್ಕಾಗ, ಅಂದ್ರೆ ಈಗ ನಾಳೆಗೆ ಮನ್ಯಾಗ ಇರ್ತಾರೆ ಮಕ್ಕಳು, ಇವತ್ತು ಜಲ್ದಿನ ಸಾಲಿಂದ ಬರ್ತಾರೆ, ತಿನ್ನಕ್ಕೆ ಏನ್ರ ಬೇಡೇ ಬಿಡ್ತಾರೆ ಸಣ್ಣ ಮಕ್ಕಳು, ಅಂಥವ್ರಿಗೆ ಈ ರೀತಿ ನಾವು ಮಾಡಿಕೊಟ್ರೆ ಭಾಳ ಇಷ್ಟಪಡ್ತಾರೆ ರೀ ಮಕ್ಕಳು. ಓಮ್ಮ ನೋಡ್ರಿ, ಓ ಅಲ್ಲೇ ಇಡಮ್ಮ. ಕಟ್ಟಾಗಲ್ಲ ಏನಾಗಲ್ಲ ನೋಡ್ರಿ. ಎಣ್ಣೆ ಬಿಸಿ ಆಗ್ಯದ ಏನಿಲ್ಲ ಅಂತ ಒಂದು ಸ್ವಲ್ಪ ಹಿಟ್ಟು ಹಾಕಿ ನೋಡಮ್ರಿ. ಯಾಕೆಂದ್ರೆ ಗಾಳಿ ಜಲ್ದಿ ಬಿಸಿ ಆಗಲ್ಲ ಅಂತ ಮಾಡಿದ್ರಿ ನಾನು. ಬಿಸಿ ಆಗ್ಯದ್ರಿ ಈಗ. ಇದು ನಾನು ಕಡ್ದು ಹಾಕಿದ ಹಿಟ್ಟು ತೆಕ್ಕೊಂಬಿಡಮ್ರಿ. ತೆಕ್ಕೊಂಡೆ ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದು ಕೋಡ್ಬೇಳೆ ಏನವಲ್ರಿ, ಈಗ ಹಾಕೋತೀನಿ ರೀ. ಹಾಗೆ ಈ ಕಡೆ ಮಾಡ್ಕೋತನ ಫ್ರೈ ಮಾಡ್ಕೋತೀನಿ ರೀ.
ನಾನು ಎರಡು ಥರದ snacks ಮಾಡ್ತೀನಿ ರೀ ಇವತ್ತು. ಎರಡು ಥರದ್ದು ರೆಸಿಪಿನೂ ಶೇರ್ ಮಾಡ್ತೀನಿ. ಇದು ಒಂದೇ ಹಿಟ್ಟಿನಾಗ ಎರಡು ಥರದ್ದು ರೀ. ಓಮ ಹಾಂ ಹಾಂ ಬಾಂಗ ನೀ ಬಾಂಗಲ್. ಈಗ ನೋಡ್ರಿ ಫ್ರೈ ಆಗ್ಯಾವ. ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ರೀ. ನೋಡ್ರಿ ನಾ ಇದೇ ರೀತಿ ಈಗ ಇದಿಷ್ಟು ಇದ್ರೊಳಗೆ ಇಷ್ಟು ಕೋಡ್ಬಳೆನೆ ಮಾಡಲ್ರಿ ನಾನು, ಇನ್ನೊಂದು ರೆಸಿಪಿನೂ ಮಾಡ್ತೀನಿ ರೀ. ಈಗ ನಾನು ಇನ್ನೊಂದಿಷ್ಟು ಕೋಡ್ಬಳೆ ಮಾಡ್ಕೊಂಡು ತಗೋತೀನಿ ರೀ. ಇಲ್ಲಿ ನೋಡ್ರಿ ಗರಿ ಗರಿ ಆದಂತ ಕೋಡ್ಬಳೆ ಇಷ್ಟು ಮಾಡೀನ್ರಿ. ಇನ್ನ ಇಲ್ಲಿ ಫ್ರೈ ಆಗತ್ತವ. ಈಗ ಇನ್ನೊಂದ್ ಥರದ್ ಮಾಡ್ತೀನಿ ರೀ. ಈಗ ಮಾಡ್ತೀನಿ ಮಗ, ನೀ ಸುಮ್ ಕುಂದ್ರಿ. ಈಗ ನೋಡ್ರಿ ಈ ರೀತಿ ಹಿಟ್ಟನ್ನ ತಗೊಂಡ ಸ್ವಲ್ಪ ಎಣ್ಣೆ ಹಚ್ಚಮ್ರಿ. ಎಣ್ಣೆ ಹಚ್ಚಿ ಸ್ವಲ್ಪ ಈ ರೀತಿ ಮಿದ್ಕೊಂಡ ಒಂದ ರೊಟ್ಟಿ ಥರದ ಹುಳಿ ತಗೊಳಮ್ರಿ. ತಗೊಂಡು ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಚ್ಚಿ ನೋಡ್ರಿ, ಸ್ವಲ್ಪ ಹಂಗೆ ತಿರ್ವಾಕೊಂಬ್ರಿ. ಕಮ್ಮಿ ಉರಿ ಒಳಗೆ ಫ್ರೈ ಮಾಡ್ಕೊಂಡ್ರ ಫುಲ್ಲು ಕ್ರಿಸ್ಪಿ ಆಗಿ ಗರಿ ಗರಿಯಾಗಿ ಬರ್ತಾವ್ರಿ.
ಕಾಲಾಗಿಲ್ಲ.
ಖಾರ ನಿಮ್ ಸಲಕ್ಕೆ ಮಾಡಿಲ್ಲಪ್ಪ ನಾ. ಸರಿ ಅಪ್ಪ ಕೈ ತೆಗಿ.
ಕಾಲು ಕಾಲ ತಂದಿಲ್ಲ ಕಾಲು.
ಈಗ ನೋಡ್ರಿ ಇದು ಲಟ್ಸಂಬ್ರಿ. ಇದು ಯಾವ ರೀತಿ ಲಟ್ಟಿಸ್ಬೇಕಂದ್ರ ನೋಡ್ರಿ ಈ ಥರ ತೆಳ್ಳಗ ಲಟ್ಸಮ್ರಿ.
ತಿಂದಲ್ಲ.
ಓಪ.
ನಂಗೆ ತಿಂದದಕ್ಕಿಲ್ವಲ್ಲ.
ಈಗ ನೋಡ್ರಿ ಈ ರೀತಿ ಈ ಸೈಜ ನೋಡ್ಕೊಂಡ ಕಟ್ ಮಾಡ್ಕೊಳಮ್ರಿ.
ನಮಗೆಲ್ಲ.
ನಮ್ಗೆ ಯಾವ ಸೈಜಿಗೆ ಬೇಕ್ರಿ ಆ ಸೈಜಿಗೆ. ನೋಡ್ರಿ
ನಮಗ ಆ ಸೈಜ್ ಬೇಕು, ಆ ಸೈಜ್ ಕಟ್ ಮಾಡ್ಕೊತೀವಿ.
ದೊಡ್ಡ ಸೈಜ್ ಬೇಕಂದ್ರ ದೊಡ್ಡ ಸೈಜ್ ರೀ.
ದೊಡ್ಡ ಸೈಜ್ ಬೇಕು.
ನಾವೀಗ ಟ್ರಯಾಂಗಲ್ ಶೇಪ್ನಾಗ ಕಟ್ ಮಾಡ್ತೀನಿ ರೀ.
ನಮಗ ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್, ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್, ಸಣ್ಣ ಬಿಳಿ ಬೇಕಂದ್ರೆ ಬಿಳಿ ಸೈಜ್.
ಹ್ಞೂ ರೀ, ಮಿನಿ ಸಮೋಸ ಅಂತಾರಲ್ರಿ ಆ ಥರ.
ಅಥವಾ ಸಮೋಸ ಮಾಡ್ತಾರೆ. ಕೊಯ್ದು ಕೊಯ್ದು ಸಮೋಸ ಮಾಡ್ತಾರಿಲ್ಲ. ಹಿಂಗ
ಅಮ್ಮೋ ನೀ ಸರ್ರಿ ಸೊಕರ್ತಿ.
ಹಿಂಗ ಅಂದು ಮಾಡಿ ಅಂದು ತಗೊಂಡು ಸಮೋಸ.
ಇದು ದೋಬಾರ್ದಮ್ಮ, ನೀರ್ ಹಾಕದೇನ ಇದ್ರ ಮ್ಯಾಗ? ಈಗ ನಾ ಎಣ್ಣೆ ಏನ್ರ ಹಾಕಿದ್ರ ಚಟ ಚಟ ನನ್ ಮೋತಿ ಸಿಡಿಸ್ತದೆ ಎಣ್ಣೆ.
ಹಂಗ ಮತ್ತೆ ಮಾಡು ಮಾಡ್ಕಿನ ಹಂಗ ಮಾಡ್ತಾ ಸಮೋಸ.
ಈಗ ಇವ ತೆಕ್ಕೊಂಬ್ರಿ ಇದ್ರನು.
ಸುಳ್ಳ ಸಾರೆ.
ಭಾಳ ಅಂದ್ರ ಭಾಳ ಮಸ್ತ್ ಬಂದಾವ್ರಿ ಇವ. ಕ್ರಿಸ್ಪಿ ಅಂದ್ರ ಕ್ರಿಸ್ಪಿ ರೀ ಫುಲ್. ಈಗ ನಾವ್ ಬೇಕ್ರಿಗಳ ತರ್ತೀವಲ್ರಿ, ಅದೇ ತರ ಬಂದಾವ ನೋಡ್ರಿ. ಅಮ್ಮ ಚಾಕು ತಗೋಬೇಡವ, ಚಾಕು ಕೈ ಹಾತು ಸರಿ ನೀ. ಈಗ ಇವ ಸರಿಯಪ್ಪ, ಹಿಂಗ್ ಸರಿ, ಹಿಂಗ್ ಸರಿ ಸಮ್. ಈ ರೀತಿ ಒಂದೊಂದ್ ತಗೊಂಡು ಈ ರೀತಿ ಎಣ್ಣೆಗ್ ಬಿಟ್ಕೊಳಂಬ್ರಿ. ಇವ ಏನತ್ತವ ಅಂತಂದ್ರಿ ಟ್ರಯಾಂಗಲ್ ಶೇಪ್ನ್ಯಾಗ snacks ನು ಆತಾವ್ರಿ, ಸಮೋಸಾನು ಅಂತಾರ್ರಿ, ಮಿನಿ ಸಮೋಸ ಅಂತಾರ.
ಸಾಕು ಅಂತ ಸಾಕು.
ಹಿಂಗ್ ಸರಿ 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 ಅಮ್ಮ ಹೋಗ್ನಿ ಹೋಗಪ್ಪ.
ಮಮ್ಮಿ, ಸಾಕು ಅಂತ ಸಾಕು.
ನೀ ಸರಿ ಅಪ್ಪ. ಇಲ್ಲಿ ನಾನಾ ಸ್ವಲ್ಪ ದೊಡ್ಡ ದೊಡ್ಡ ಸ್ವಲ್ಪ ಸಣ್ಣ ಸಣ್ಣ ಎಲ್ಲ ಮಿಕ್ಸ್ ಮಾಡೀನ್ರಿ. ನೀವು ಬೇಕಂದ್ರ
ನಾ ದೊಡ್ಡ ದೊಡ್ಡ ಸಣ್ಣ ಸಣ್ಣ ಎಲ್ಲ ಇಸ್ ಮಾಡ್ತೀನಿ.
ಅಮ್ಮವ್ವ ನಮ್ ಸಮೃದ್ಧಿ ಅಂತ್ರ ನನಗ್ ಮಾಡೇ ಗುಡ್ಸಲ್ರಿ ಏನು. ಸರಿ ಅಮ್ಮ.
ನಮ್ಮ ಬಿಸ್ತೀನಿಲ್ಲ, ನಮ್ಮ ಬಿಸ್ತೀನಿಲ್ಲ.
ಹಾ ನೀ ಭಾಳ ಮಾಡಿ ಗುಡ್ಸ್ತಿ ಸಮೃದ್ಧಿ. ಸರಿ ಅಂತ ಹೇಳತ್ತೀನಿಲ್ಲ ನಿಂಗ.
ಮಮ್ಮಿ, ಅದು ಅದು ಹಾಕೋದು ನಮ್ಮ ಮಾತಿಲ್ಲ. ಹಿಂಗೆ ಅವನಿಗೆ ಮೆಸುತ್ತರು ಸುಮಾರು ಬೇರೆ ಬಿತ್ತು ಸಿದ್ಧ ಸರ.
ಈಗ
ಹ್ಞೂ, ಈಗ ಬರತ್ತೇಮಿ ಮನೆಗೆ.
ಸಿದ್ದು ಸೋರ್ನೆ ಬಂದಾರ ನಿಮಗೆ ಬಿಡ್ಲಕ್ಕ.
ಹ್ಞೂ, ಈಗ ಬರತ್ತೇಮಿ ಮನೆಗೆ.
ಈಗ ನೋಡ್ರಿ ಎಣ್ಣೆ ಹಾಕಿನ್ರಿ, ಇವ ಫ್ರೈ ಮಾಡಿ ತಗೋತೀನ್ರಿ. ಮಸ್ತ್ ಆತಾವ್ರಿ ಇವು ಅಂತೂ. ಈ ಕಡೆ ಸರಿಯಪ್ಪ ಅಮ್ಮೋ ನೀ ಸರಿ. ಈಗ ಸ್ವಲ್ಪ ಹೊತ್ತು ಬಿಟ್ಟ ಇವತ್ತು ತಿರುವಾಕೊಳಮ್ರಿ. ಗ್ಯಾಸ್ ಫ್ಲೇಮ್ ಕಮ್ಮಿ ಇಟ್ಟ ಫ್ರೈ ಮಾಡ್ಕೊಳಮ್ರಿ. ಗ್ಯಾಸ್ ಅಲ್ಲತ್ತಿ ನೋಡ್ರಿ, ನಾನು ಗ್ಯಾಸ್ ಅಂತ ಹೊಂಟದ್ರಿ ಒಲಿ ಮ್ಯಾಗ. ಸ್ವಲ್ಪ ಉರಿ ಕಡಿಮೆ ಇಟ್ಟ ಫ್ರೈ ಮಾಡ್ಕೋಬೇಕ್ರಿ ಇವ. ಈ ಕಡೆ ಬಾ, ಆತು ಬೈ ಕಡೆ ಬಾ, ಈ ಕಡೆ ಬಾ.
ಸೇಮ್ ಯಾವ ಥರ ಫ್ರೈ ಮಾಡಿನಲ್ರಿ ಅದೇ ಥರ ಇವನು ಸೇಮ್ ಫ್ರೈ ಮಾಡಿ ತಗೋತೀನಿ ರೀ. ಇದಿಷ್ಟು ಹಿಟ್ಟಿಂದ ಇವು ಮಾಡ್ತೇನೆ ರೀ. ಇವಿಷ್ಟ ಕೋಡ್ಬಳೆ ಮಾಡೀನಿ ರೀ, ಇವಿಷ್ಟ ಇವು ಮಾಡ್ತೇನೆ ರೀ ಸಮೋಸ, ಮಿನಿ ಸಮೋಸ.
ಇಲ್ಲಿ ನೋಡ್ರಿ, ಸೂಪರ್ ಟೇಸ್ಟಿಯಾಗಿ ಮಕ್ಕಳಿಗೆ ಈವ್ನಿಂಗ್ snacks ರೆಡಿಗೆ ನೋಡ್ರಿ. ನೋಡ್ತಿರ್ಬೋದ್ರಿ, ಕೋಡ್ಬಳೆ ಮತ್ತು ಮಿನಿ ಸಮೋಸ ಅಂತಾನು ಕರಿತಾರ್ರಿ, ಕೋಡ್ಬಳೆ ಅಂತಾನು ಕರಿತಾರ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದವ್ರಿ. ಈ ಒಂದ ಕೋಡ್ಬಳೆ ಮುರಿದ್ನು ತೋರಿಸ್ತೀನಿ ನೋಡ್ರಿ ನಾನು, ಎಷ್ಟೊಂದು ಕ್ರಿಸ್ಪಿ ಬಂದಾವ ಅಂತೇಳಿ. ಅಮ್ಮೋ ನೀ ಸರಿ ಅಮ್ಮ. ಇಲ್ಲಿ ನೋಡ್ರಿ, ಒಳಗೆ ಪೂರ್ತಿ ಪಳ್ಳಾಗಿ ನೋಡ್ರಿ, ಈ ರೀತಿ ಫುಲ್ ಪಳ್ಳು ಪಳ್ಳಾಗಿ ಬಂದಾವ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದಾವ್ರಿ ಕೋಡ್ಬಳೆ. ಮತ್ತು ಹಂಗೆ ಇವ ನೋಡ್ರಿ ಮಿನಿ ಸಮೋಸನೂ ಅಷ್ಟೇ ರೀ. ಇಲ್ಲಿ ನೋಡ್ರಿ ಎಷ್ಟು ಪಳ್ಳಾಗಿ ಬಂದಾವ್ರಿ. ಇಲ್ಲಿ ನೋಡ್ರಿ ಚಂದ ಹಿಂಗೆ ಈ ರೀತಿ ಪೂರಿ ಥರ ಬಂದಾವ ನೋಡ್ರಿ ಪಳ್ಳಾಗಿ ಫುಲ್ಲ, ಮತ್ತು ಗರಿ ಗರಿಯಾಗಿನೂ ಬಂದಾವ್ರಿ. ಇವನು ಸ್ಟೋರ್ ಮಾಡಿ ಇಡ್ಬೋದ್ರಿ ಇವು.